ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವ ರೀತಿಯಾದಂತಹ ಮಂತ್ರಗಳನ್ನ ಹೇಳೋದ್ರಿಂದ ಆ ಒಂದು ಜೀವನದ ಮನುಷ್ಯ, ಆ ಮನುಷ್ಯನ ಜೀವನದ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಯಾರದೇ ಆಗಿರ್ಬೋದು, ಆ ಮನುಷ್ಯರ ಜೀವನದ ಸಮಸ್ಯೆಗಳು ಹೇಗೆ ನಿವಾರಣೆ ಆಗ್ತಾವೆ, ಅದಕ್ಕೆ ಸಂಬಂಧಪಟ್ಟಂತೆ ಯಾವ ಒಂದು ಮಂತ್ರವನ್ನ ಹೇಳಬೇಕು. ವಿಶೇಷವಾಗಿ ಮನುಷ್ಯನಿಗೆ ಇರ್ತಕ್ಕಂಥದ್ದೇ ಒಂದು ದೇಹ, ಮತ್ತೊಂದು ಜೀವಾತ್ಮ, ನಂತರದಲ್ಲಿ ಆತ್ಮ. ಈ ಮೂರರ ಸಂಯೋಜನೆಯಿಂದಾನೇ ಜೀವನ ನಡೀತಕ್ಕಂಥದ್ದು. ಆ ಕಾರಣದಿಂದ ವಿಶೇಷವಾಗಿ ದೇಹದ ಆರೋಗ್ಯಕ್ಕೆ, ದೇಹದ ರಕ್ಷಣೆಗೆ ವಿಶೇಷವಾಗಿ ಸಂಬಂಧಪಟ್ಟಂತಹ ಮಂತ್ರಗಳನ್ನ ನೀವು ಪಠನೆ ಮಾಡಿ. ನಮ್ಗೆ ಆ ಥರದ ಮಂತ್ರಗಳು ಗೊತ್ತಿಲ್ಲ, ನಿಮ್ಮ ಇಷ್ಟ ದೈವದ ಮಂತ್ರವನ್ನ ನೀವು ಅವಶ್ಯವಾಗಿ ಹೇಳ್ಬೋದು. ನಮಗೆ ಆ ವೈದಿಕ ಮಂತ್ರ ಗೊತ್ತಿಲ್ಲ, ಶಾಬರ ಮಂತ್ರ ಗೊತ್ತಿಲ್ಲ, ತಾಂತ್ರಿಕ ಮಂತ್ರ ಗೊತ್ತಿಲ್ಲ, ಇತ್ಯಾದಿ ಮಂತ್ರಗಳು ಗೊತ್ತಿಲ್ಲ, ನಾವೇನ್ ಮಾಡೋದು? ಮಂತ್ರಗಳನ್ನ ಯಾರು ಹೇಳೋದಿಲ್ಲ, ಗೂಗಲ್ ಸರ್ಚ್ ಮಾಡಿದ್ರು ಗೊತ್ತಾಗೋದಿಲ್ಲ, ಅಥವಾ ಯಾವುದೇ ಪುಸ್ತಕಗಳಲ್ಲಿ ನೋಡಿದ್ರೆ ಏನೋ ತಪ್ಪಿರ್ಬೋದು ಅಥವಾ ಸರಿ ಇರ್ಬೋದು, ಏನ್ ಹೇಳೋದು ಮಾಡೋದು ಗೊಂದಲ ಆಗತ್ತೆ. ಆ ಗೊಂದಲಕ್ಕೆ ಹೋಗ್ಲೇಬೇಡಿ. ದೇಹದ ರಕ್ಷಣೆಗೆ ಸಂಕಲ್ಪ ಮಾಡಿ, ದೇಹದ ಆರೋಗ್ಯ ಸ್ಥಿತಿಗೆ ಸಂಕಲ್ಪ ಮಾಡಿ ಭಗವಂತನಲ್ಲಿ. ಅದೇ ಮಂತ್ರ. ನೀವು ಮರೀತೀರಿ, ಭಗವಂತನ ಸಂತಾನ ನಿಮ್ಮಾತ್ಮ. ಹಾಗಾಗಿ ಅದೇ ಮಂತ್ರ. ಯಾವಾಗ ನೀವು ನಿಮ್ಮ ಇಷ್ಟ ದೈವದ ಮಂತ್ರವನ್ನ ಹೇಳಿ ದೇಹ ರಕ್ಷಣೆಗೆ, ದೇಹದ ಪೋಷಣೆಗೆ, ದೇಹದ ಸಕಾರಾತ್ಮಕತೆಗೆ, ದೇಹದ ಬೆಳವಣಿಗೆಗೆ, ಪೋಷಣೆ ಬೆಳವಣಿಗೆ ಅದಕ್ಕೆ ಸಂಬಂಧಪಟ್ಟಂತೆ ಮಂತ್ರವನ್ನ ಹೇಳ್ತೀರಿ, ಅದೇ ಬ್ರಾಹ್ಮಿ ಮುಹೂರ್ತದಲ್ಲಿ ಸರಿಯಾದಂಥ ಮಂತ್ರ. ಇಲ್ಲ ನಿಮಗೆ ಸರಿಯಾಗಿ ಗೊತ್ತಿದ್ದರೆ ದೇಹ ರಕ್ಷಕ ಮಂತ್ರಗಳನ್ನು ಅವಶ್ಯವಾಗಿ ಹೇಳ್ಬೋದು. ಇಲ್ಲದಿದ್ದರೆ ಭಗವಂತನ ಸ್ತೋತ್ರಗಳನ್ನ ಯಾವುದಾದ್ರೂ ಹೇಳ್ಬೋದು. ಈಶ್ವರನಿಗೆ ಸಂಬಂಧಪಟ್ಟಂತೆ, ಶಿವಪ್ಪನಿಗೆ ಸಂಬಂಧಪಟ್ಟಂತೆ, ನಾರಾಯಣನಿಗೆ ಸಂಬಂಧಪಟ್ಟಂತೆ, ತಾಯಿಗೆ ಸಂಬಂಧಪಟ್ಟಂತೆ, ಹನುಮತಿಗೆ ಸಂಬಂಧಪಟ್ಟಂತೆ, ಗಣಪತಿಗೆ ಸಂಬಂಧಪಟ್ಟಂತೆ, ನಿಮ್ಮ ಇಷ್ಟ ದೈವ ಯಾರಿರ್ತಾರೆ ಅವರ ದೈ ಅವರಿಗೆ ಸಂಬಂಧಪಟ್ಟಂತೆ ನೀವು ಮಂತ್ರಗಳನ್ನು ಅವಶ್ಯವಾಗಿ ಹೇಳ್ಬೋದು. ಅದು ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ದಿನನಿತ್ಯದ ಕಾರ್ಯಗಳನ್ನ ಮಾಡಿ ಮುಗಿಸಿ ಸ್ನಾನಾದಿಗಳ ನಂತರ ನೀವು ಮಂತ್ರಗಳನ್ನು ಹೇಳೋದ್ರಿಂದ ಏನು ದೇಹ ರಕ್ಷಣೆಗೆ ಸಂಬಂಧಪಟ್ಟಂತೆ ರಕ್ಷಣೆ ಆಗುತ್ತೆ. ಅದರಿಂದಾಗಿ ನನಗೆ ವಿಶೇಷವಾದ ಮಂತ್ರ ಗೊತ್ತಿಲ್ವಲ್ಲ, ಎಲ್ಲೋಡ್ಗು, ಅದಕ್ಕೋಸ್ಕರ ದಿನಾನೇ ಕಳೆದು ಕಳೆದು ಹಾಳು ಮಾಡಬೇಡಿ. ಭಗವಂತನ ಪ್ರಾರ್ಥನೆ ಮಾಡಿ, ಭಗವಂತ ಆ ಒಂದು ನಿಮ್ಮ ಯೋಗ್ಯತೆ ಇದ್ದಂಥ ಪಕ್ಷದಲ್ಲಿ ಲಭ್ಯಗೊಳಿಸ್ತಾರೆ.
ಅದಕ್ಕೋಸ್ಕರ ಬೆಳಗಿನ ಸಮಯದಲ್ಲಿ ಇಂಥದ್ದೇ ಮಂತ್ರ ನಿಷ್ಠೆಯಿಂದ ಆಗ್ಬೇಕಂದ್ರೆ ಬೆಳಗ್ಗೆ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಭಗವಂತನ ಪರಬ್ರಹ್ಮನ ಸ್ಮರಣೆಯನ್ನ ಮಾಡಿ, ವಿಶೇಷವಾಗಿ ಮೊದಲಿಗೆ ಗಣಪತಿಯನ್ನ, ನಂತರದಲ್ಲಿ ಪರಬ್ರಹ್ಮನನ್ನ ಸ್ಮರಣೆ ಮಾಡಿ, ನಂತರದಲ್ಲಿ ಭೂಮಾತೆಯನ್ನ ನೀವು ಕಾಲಿಟ್ಟು ಸ್ಪರ್ಶಿಸ್ತೀರಾ. ಅದ್ರ ಅದಕ್ಕೋಸ್ಕರ ಕ್ಷಮೆಯನ್ನ ಕೇಳಿ, ನಾನು ನಿನ್ನ ಮೇಲೆ ಇಲ್ಲಿ ತಿರುಗಾಡ್ತಾ ಇದ್ದೇನೆ, ನನ್ನನ್ನು ಕ್ಷಮಿಸಂತ. ಮಂತ್ರ ಗೊತ್ತಿಲ್ಲದಿದ್ರು ಪರವಾಗಿಲ್ಲ, ಒಂದು ವೇಳೆ ಹಾಗೇನೆ ಕೈ ನೋಡ್ಕೊಂಡು ಕರಾಗ್ರೆ ವಸತೆ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಕರಮೂಲ ಸ್ಥಿತಿ ಗೌರಿ ಪ್ರಭಾತೆ ಕರದರ್ಶನಂ, ಈ ಮಂತ್ರವನ್ನು ಕೂಡ ನೀವು ಹೇಳ್ಬೋದು. ಹಾಗೆಯೇ ಭೂಮಾತೆಯನ್ನ ಸಮುದ್ರ ವಸನೆ ದೇವಿ ಪರ್ವತಸ್ತನ ಮಂಡಿತೆ ವಿಷ್ಣುಪತ್ನಿ ನಮಸ್ತುಭ್ಯಂ ಪಾದಸ್ಪರ್ಶಂ ಕ್ಷಮಸ್ವಮೆ, ಈ ಮಂತ್ರವನ್ನ ನೀವು ಅವಶ್ಯವಾಗಿ ಹೇಳ್ಬೋದು. ಕ್ಷಮೆಯನ್ನ ಕೇಳೋದಾದ್ರೆ ಕ್ಷಮೆ ಆದ ರೀತಿ ಭೂಮಾತೆ ಜಗನ್ಮಾತೆ ಅವಶ್ಯವಾಗಿ ಕ್ಷಮಿಸ್ತಾಳೆ. ಮತ್ತು ಆ ದಿನದ ಕಾರ್ಯವೈಖರಿಗೆ ಸಂಬಂಧಪಟ್ಟಂತೆ ಏನಾಯಿತು, ದೇಹ ರಕ್ಷಣೆ ಆಯಿತು. ನಂತರದಲ್ಲಿ ನಿಮ್ಮ ಇಷ್ಟದೈವದ ಸ್ಮರಣೆ, ಸಾಧ್ಯವಾದರೆ ಸಮಸ್ತ ದಿಕ್ಪಾಲಕ ಗುರು ವೃಂದ, ನಿಮ್ಮ ಗುರುಗಳು, ಮಾನಸಿಕ ಗುರುಗಳು ಅಥವಾ ನಿಮ್ಮ ಪೂಜಿತ ಗುರುಗಳು, ಇಷ್ಟ ಗುರುಗಳು, ಅವರ ಸ್ಮರಣೆಯನ್ನ ಮಾಡಿಕೊಂಡು ನಂತರದಲ್ಲಿ ದೈವ ದರ್ಶನವನ್ನ ಮಾಡ್ತಕ್ಕಂಥದ್ದೇ. ನೀವು ಎದ್ದೇಳುವಾಗ ಹಾಸಿಗೆ ಮೇಲೆ, ಅದು ದೇಹ ರಕ್ಷಣೆಗೆ ಸಂಬಂಧಪಟ್ಟಂತ ಬ್ರಾಹ್ಮಿ ಮುಹೂರ್ತದಲ್ಲಿ ಮಂತ್ರಗಳು, ಆಚರಣೆಗಳು. ನಂತರದಲ್ಲಿ ಭಗವಂತನ ಸ್ಮರಣೆಯನ್ನ ಮಾಡ್ತಾ ವಿಶೇಷವಾಗಿ ಗಣಪತಿಗೆ ನೀವು ನಮನವನ್ನ ಸಲ್ಲಿಸಿ ಪೂಜೆ ಕೈಂಕರ್ಯಗಳನ್ನ ನೀವು ಮಾಡೋದ್ರಿಂದ, ಗಣಪತಿಗೆ ಸಂಬಂಧಪಟ್ಟಂತ ಪ್ರಾರ್ಥನೆ ಮಾಡೋದ್ರಿಂದ ಅದು ಮಂತ್ರವೇ ಶ್ರೇಷ್ಠವಾದದ್ದು, ಸರ್ವ ಕಾರ್ಯಗಳಲ್ಲೂ ಯಶಸ್ಸು. ಅದರಿಂದಾಗಿ ಗಣಪತಿ ಮಂತ್ರವನ್ನು ವಿಶೇಷವಾಗಿ ಹೇಳಿ ಸಾತ್ವಿಕ ಆಚರಣೆಯನ್ನು ಮಾಡಿ. ನಂತರದ ಸಂದರ್ಭದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ವಿಶೇಷವಾಗಿ ಜೀವನದ ಅಭಿವೃದ್ಧಿಗೆ, ಜೀವಕ್ಕೆ ಸಂಬಂಧಪಟ್ಟಂತೆ ಜೀವರಕ್ಷಕ, ಬುದ್ಧಿಯನ್ನ ರಕ್ಷಕ, ಕಲುಷಿತ ಆಗದಂತೆ ನಿಮ್ಮ ಇಷ್ಟದೈವದ ಮಂತ್ರವನ್ನೇ ಹೇಳಿ. ನಿಮಗೆ ಗೊತ್ತಿದ್ರೆ ಆ ದಿನದ ಗ್ರಹಗಳು ಯಾರಿರ್ತಾರೆ ಅವ್ರದ್ದು ಹೇಳ್ಬೋದು. ಆ ದಿನದ ದೈವಶಕ್ತಿಗಳನ್ನು ನಾವು ಯಾರನ್ನು ಪೂಜೆ ಮಾಡ್ತೀವಿ? ಸೋಮವಾರ ಆದರೆ ಶಿವಪ್ಪನನ್ನ, ಮಂಗಳವಾರ ತಾಯಿಯನ್ನ, ಹನುಮತೆಯನ್ನ, ಗಣಪತಿಯನ್ನ ಪೂಜೆ ಮಾಡ್ತೇವೆ. ಬುಧವಾರ ಆದರೆ ಶ್ರೀಮನ್ನಾರಾಯಣನ, ಗಣಪತಿಯನ್ನ, ಲಕ್ಷ್ಮೀಮಾತೆಯನ್ನ. ಗುರುವಾರ ಆದರೆ ಗುರುಗಳನ್ನು ಪೂಜೆ ಮಾಡ್ತೀವಿ. ಶುಕ್ರವಾರ ಲಕ್ಷ್ಮೀಮಾತೆಯನ್ನು ಪೂಜೆ ಮಾಡ್ತೀವಿ, ನಾರಾಯಣನ ಪೂಜೆ ಮಾಡ್ತೀವಿ. ಶನಿವಾರ ಶನಿ ಶನಿದೇವರನ್ನ ಹಾಗೆ ಹನುಮತಿಯನ್ನು ಪೂಜೆ ಮಾಡ್ತೀವಿ. ಭಾನುವಾರ ಆದರೆ ಗಣಪತಿ, ಆ ಸುಬ್ಬಪ್ಪ, ಅಯ್ಯಪ್ಪನನ್ನ ಪೂಜೆ ಮಾಡ್ತೇವೆ. ಹಾಗೆ ಸೂರ್ಯದೇವನನ್ನ ಪೂಜೆ ಮಾಡ್ತೇವೆ. ಆ ದಿನಗಳಿಗೆ ಸಂಬಂಧಪಟ್ಟಂತೆ ಗ್ರಹಗಳ ಪೂಜೆ ಮಾಡ್ಬೋದು, ಆ ದೈವಶಕ್ತಿಯನ್ನು ಪೂಜೆ ಮಾಡ್ಬೋದು, ಸ್ಮರಣೆ ಮಾಡ್ಬೋದು. ನಿಮ್ಗೇನು ಗೊತ್ತಿಲ್ಲ, ಅವ್ರ ಹೆಸರು ಹೇಳಿ ನಮಃ ಅಂತ, ಓಂ ಇಂಥ ಓಂ ಗಣಪತಿಯೇ ನಮಃ, ಹೀಗೆ ದೇವರ ಹೆಸರನ್ನು ಹೇಳ್ಕೊಂಡು ನಮಃ ಇಷ್ಟೇ ಹೇಳ್ಬೋದು ಬ್ರಾಹ್ಮಿ ಮುಹೂರ್ತದಲ್ಲಿ. ಇದನ್ನ ಹೇಳೋದ್ರಿಂದ ಏನಾಗುತ್ತೆ, ಜೀವಕ್ಕೆ ರಕ್ಷಣೆ ಸಿಗುತ್ತೆ, ಶುಭತೆ ಸಿಗುತ್ತೆ, ಮಾರ್ಗವನ್ನು ಕೊಡ್ತಾರೆ, ಶುದ್ಧತೆಯನ್ನ ನಿಮ್ಮಲ್ಲಿ ನಿರ್ಮಾಣ ಆಗುವಂತೆ ಅವಕಾಶಗಳನ್ನು ಕೂಡ ಕೊಡ್ತಾರೆ. ನೀವು ಪ್ರಯತ್ನ ಮಾಡಿದ್ರೆ ಅದರಲ್ಲಿ ಸಫಲತೆ ಕೂಡ ಲಭ್ಯ ಆಗುತ್ತೆ. ಹೀಗೆ ಒಂದು ದೇಹ ರಕ್ಷಣೆ ಆಯಿತು, ಇನ್ನೊಂದು ಜೀವಕ್ಕೆ ಸಂಬಂಧಪಟ್ಟಂತೆ ಆಯಿತು. ಇಷ್ಟಿದ್ರು ಮಾತ್ರ ಸಾಲದಲ್ಲಲ್ವಾ, ಜೀವನಕ್ಕೆ ಸಂಬಂಧಪಟ್ಟಂತೆ ಅಭಿವೃದ್ಧಿ ಕಾರ್ಯಗಳಾಗಬೇಕಲ್ವಾ. ಬ್ರಾಹ್ಮಿ ಮುಹೂರ್ತದಲ್ಲಿ ಸಕಲ ಸಮಸ್ಯೆಗಳು ನಿವಾರಣೆ ಆಗಿ ಆ ದಿನದ ಕಾರ್ಯಗಳಾದರೂ ಅಷ್ಟೆಲ್ಲ ಮಂತ್ರಗಳನ್ನು ಹೇಳಿ ಒಂದೇ ದಿನ ಎಲ್ಲ ಪೂರ್ಣ ಮಾಡ್ಲಿಕ್ಕೆ ಆಗೋದಿಲ್ಲ. ನಿರಂತರವೇ ಉತ್ತಮವಾದದ್ದು. ಅದರಿಂದಾಗಿ ನಿರಂತರ ನೀವು ಪ್ರಯತ್ನ ಪಟ್ಟಂಥ ಪಕ್ಷದಲ್ಲಿ ಏನಾಗುತ್ತೆ, ಜೀವನದ ಕಾರ್ಯಗಳು ಮುಖ್ಯವಾಗಿ ಬೇಕಲ್ವಾ? ದೇಹ ಆರೋಗ್ಯಪೂರ್ಣವಾಗಿದ್ದು, ಬುದ್ಧಿ ಆರೋಗ್ಯಪೂರ್ಣವಾಗಿದ್ದು, ಹಾಗೆಯೇ ಈ ಜೀವಾತ್ಮ ಕೂಡ ಶುದ್ಧವಾಗಿದ್ದು, ಆರೋಗ್ಯಪೂರ್ಣವಾಗಿದ್ದು, ಕ್ರಿಯಾಶೀಲವಾಗಿದ್ದು, ಅದಕ್ಕೆ ಅನುಕೂಲಗಳು ಲಭ್ಯ ಇಲ್ಲ ಅಂದ್ರೆ ಹೇಗಾಗತ್ತೆ? ಇಚ್ಛೆಗಳು ಪೂರ್ತಿ ಇಲ್ಲ ಅಂದ್ರೆ ಹೇಗಾಗತ್ತೆ? ಆ ಇಚ್ಛೆ ಪೂರ್ತಿಗಾಗಿ ಯಥಾಶಕ್ತಿಮತಿ ಒಂದು ದೇಹ ರಕ್ಷಣೆ, ಜೀವರಕ್ಷಣೆ ಆಯ್ತು, ಅನುಕೂಲಕ್ಕಾಯ್ತು, ಆರೋಗ್ಯಕ್ಕಾಯ್ತು. ಅದೇ ಇಚ್ಛೆಗಳ ಪೂರ್ತಿಗಾಗಿ ಅಥವಾ ಸಮಸ್ಯೆಗಳಿದ್ರೆ ಅದರ ನಿವಾರಣೆಗಾಗಿ ನಿಮ್ಮ ಮನಸ್ಸಿಗೆ ಸಂತೋಷವೆನಿಸುವ ನಿಮ್ಮ ಇಷ್ಟ ದೈವದ ಮಂತ್ರವನ್ನೇ ಹೇಳಿ. ಏನಂತರ ಇಷ್ಟಾರ್ಥಗಳ ನೆರವೇರಿಕೆಗೆ ಸಂಬಂಧಪಟ್ಟಂತೆ ನಿಮ್ಮ ಇಷ್ಟ ದೈವ ಯಾರಿರ್ತಾರೆ ಅವರ ಮಂತ್ರವನ್ನೇ ಅದು ಬ್ರಾಹ್ಮಿ ಮುಹೂರ್ತದಲ್ಲಿ ವಿಶೇಷವಾಗಿ ತನ್ಮಯತೆಯಿಂದ ಹೇಳಿ. ಇಲ್ಲ ಜೀವನದೆಲ್ಲ ಇಷ್ಟಗಳು ನೆರವೇರ್ಬೇಕಂದ್ರೆ, ಕಷ್ಟ ಕಾರ್ಪಣ್ಯಗಳೆಲ್ಲ ನಿವಾರಣೆ ಆಗ್ಬೇಕಂದ್ರೆ, ನಿಮಗೆ ಗೊತ್ತಿದ್ರೆ ಆ ಸಮಸ್ಯೆಗಳೇನಾಗಿದ್ದಂಥ ಪಕ್ಷದಲ್ಲಿ ಶ್ರೀರಾಮ ರಕ್ಷಾ ಸ್ತೋತ್ರ ಹೇಳ್ಬೋದು, ಆಂಜನೇಯಗೆ ಸಂಬಂಧಪಟ್ಟಂತೆ ಹನುಮಾನ್ ಚಾಲೀಸ ಹೇಳ್ಬೋದು, ಗಣಪತಿಗೆ ಸಂಬಂಧಪಟ್ಟಂತೆ ಹೇಳ್ಬೋದು, ಬೇಕಾದಷ್ಟು ಮಂತ್ರಗಳಿದೆ ಆಯಾ ದೇವರಿಗೆ ಸಂಬಂಧಪಟ್ಟಂತೆ. ಹಾಗೆ ವಿಷ್ಣು ಸಹಸ್ರನಾಮ ಹೇಳ್ಬೋದು, ಲಲಿತ ಸಹಸ್ರನಾಮ ಹೇಳ್ಬೋದು. ಆದರೆ ಈ ಎಲ್ಲ ಆಚರಣೆಗಳಿಗೆ ಸಕಾರಾತ್ಮಕತೆ ಅಗತ್ಯ. ಆದಾಗ್ಯೂ ಕೂಡ ನೀವು ಗಮನಿಸಿ, ನಿಮ್ಮ ಇಷ್ಟಾರ್ಥದ ನೆರವೇರಿಕೆಗಾಗಿ ಮಂತ್ರಗಳನ್ನ ಹೇಳ್ಬೇಕು. ಹೇಳಲು ಬಯಸ್ತೀರಾ ಅಂದ್ರೆ ನೀವು ಆಚರಣೆ ಮಾಡ್ತಾ ಇದ್ದೀರಾ ಅಂತ ಅರ್ಥ. ಯಾರು ಮಾಡ್ತಾ ಇರ್ತೀರಾ ಅವರು ಅವಶ್ಯವಾಗಿ ಇಷ್ಟದೈವಕ್ಕೆ ಸಂಬಂಧಪಟ್ಟಂತೆ ಮಂತ್ರಗಳನ್ನ ಹೇಳ್ಬೋದು. ನಿಮ್ಮ ಕುಲದೈವಕ್ಕೆ ಸಂಬಂಧಪಟ್ಟಂತೆ ಮಂತ್ರಗಳನ್ನ ಹೇಳೋದು ಶ್ರೇಯಸ್ಕರವು, ಶ್ರೇಷ್ಠವು. ಜೊತೆ ಜೊತೆಗೆ ನಿಮ್ಮ ಇಷ್ಟದೈವದ ಮಂತ್ರವನ್ನು ಕೂಡ ನೀವು ಹೇಳೋದ್ರಿಂದ ಸರಳ ಮಾರ್ಗದಲ್ಲಿ, ಸರಳ ವಿಧಾನದಲ್ಲಿ ಮನಸ್ಸಿಗೆ ಒತ್ತಡವನ್ನ ತಂದ್ಕೊಳ್ದೆ, ಜೀವನದಲ್ಲಿ ಒಂದು ರೀತಿಯಾಗಿ ಬಾಧೆ, ಕಷ್ಟ, ಪೂಜೆ ಕೈಂಕರ್ಯಗಳನ್ನು ಮಾಡೋದು, ಜಪತಪಗಳನ್ನು ಮಾಡೋದು ಅನ್ನೋ ಮನಸ್ಸಿಗೆ ಭಾವನೆಗಳನ್ನ ತಂದ್ಕೊಳ್ದೆ ಸಕಾರಾತ್ಮಕವಾಗಿ ನೀವು ಸಕಾರಾತ್ಮಕವಾಗಿ ಈ ಒಂದು ಪೂಜಾ ವಿಧಾನ, ಮಂತ್ರ, ಜಪತಪಗಳನ್ನ ಪೂರ್ತಿ ಮಾಡ್ಬೋದು. ಅದು ಯಾವುದೇ ರೀತಿಯಾದಂಥ ಗೊಂದಲಗಳಿಲ್ಲ, ಅಡಚಣೆಗಳಿಲ್ಲ. ಏ ಇದನ್ನೇ ಹೇಳ್ಬೇಕು, ಪರಿಣಾಮ ಆಗುತ್ತೋ ಇಲ್ವೋ ಆಗುತ್ತೋ ಇಲ್ವೋ ಈ ಭಾವದಲ್ಲಿ ಬದುಕ್ತಕ್ಕಂಥ ಅಗತ್ಯ ಇಲ್ಲ. ನಿಮ್ಮ ಇಷ್ಟದೈವ, ಮನೆದೈವ, ಕುಲದೈವದ ಮಂತ್ರಗಳು ಗೊತ್ತಿದ್ರೆ ಹೇಳ್ಬೋದು, ಇಲ್ಲ ಇಷ್ಟದೈವದ ಮಂತ್ರಗಳನ್ನೇ ಹೇಳ್ಬೋದು. ಆದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ವಿಶೇಷವಾಗಿ ಹೇಳೋದ್ರಿಂದ ಅನುಕೂಲಕರವು.
ಹೆಚ್ಚಿನ ಮಟ್ಟದ ಪ್ರಭಾವ ಮತ್ತು ಆ ಒಂದು ಮಂತ್ರದ ಫಲ ಪ್ರಾಪ್ತಿ ನಿಮ್ಗಾಗತ್ತೆ. ಇದ್ರ ಬಗ್ಗೆ ಗಮನವನ್ನು ಹರಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ, ಯಾರಿಗಾದ್ರೂ ನಕಾರಾತ್ಮಕಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಆ ನೆಗೆಟಿವಿಟಿ ಆತ್ಮದ ಸಮಸ್ಯೆ ನಿವಾರಣೆಗೆ ದೇಹದಲ್ಲಿ ಇದ್ದಂಥ ಪಕ್ಷದಲ್ಲಿ ದೇಹದಲ್ಲಿ ಹಾಕೊಳ್ಳಲು ಈ ಒಂದು ಧೂಪದ ಪೌಡರ್ ಲಭ್ಯ ಇದೆ. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಅಂತ ಹೇಳಿ ಇದನ್ನ ಸ್ಮೆಲ್ ತಗೊಳ್ಳೋದು, ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆಲ್ಲ ಹಿಡ್ಕೊಳ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗ್ತವೆ. ಹಾಗೆ ತಂತ್ರಮಂತ್ರ ಬಾಧೆಗಳನ್ನು ಉಂಟು ಮಾಡಿದ್ರೆ ಖಂಡಿತ ಮನೆಯಲ್ಲೂ ಕೂಡ ಇರ್ತವೆ. ನೀವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಸಂಕಲ್ಪ ಮಾಡಿ ಹಾಕೋದ್ರಿಂದ ಆತ್ಮದ ಸಮಸ್ಯೆಗಳು ದೂರ ಆಗುತ್ತೆ. ಹಾಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ನಿಂತೋಗಿರ್ತಕ್ಕಂಥ ಪ್ರಾರಂಭ ಆಗ್ತಕ್ಕಂಥದ್ದು, ವ್ಯವಹಾರಗಳು ಚೆನ್ನಾಗಿ ನಡೀತಕ್ಕಂಥದ್ದು ಆಗುತ್ತೆ. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು. ಈ ಒಂದು ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿ ಇರ್ತಕ್ಕಂಥ ರೋಗ ರುಜಿನಿ ಆತ್ಮಗಳಿಂದ ಉಂಟಾಗಿರ್ತಕ್ಕಂಥದ್ದು ಸಮಸ್ಯೆ ನಿವಾರಣೆ ಆಗುತ್ತೆ. ವೈದ್ಯಕೀಯ ಚಿಕಿತ್ಸೆಗಳು ಬೇರೆ, ಆತ್ಮದ ಸಮಸ್ಯೆಗಳಿಂದ ಉಂಟಾಗಿರ್ತಕ್ಕಂಥ ಸಮಸ್ಯೆಗಳು ಬೇರೆ. ಹಾಗಾಗಿ ಆಯಿಲನ್ನು ಹಾಕೊಳ್ಳೋದ್ರಿಂದ ದೇಹದಲ್ಲಿನ ಆತ್ಮದ ಸಮಸ್ಯೆಗಳು, ರೋಗ ರುಜಿನಿಗಳು ನಿವಾರಣೆ ಆಗ್ತವೆ. ಹಾಗೆ ತಲೆಗೆ ಹಚ್ಚೋ ಆಯಿಲಿಂದ ತಲೆ ಕೂದಲು ಉದುರೋಗಿದ್ರು ಕೂಡ ಅದು ಬೆಳೀತಕ್ಕಂಥದ್ದು ಮತ್ತು ಅದರ ಪೋಷಣೆ ಆಗ್ತಕ್ಕಂಥದ್ದು ಅನುಕೂಲ ಆಗುತ್ತೆ. ಹಾಗೆ ಕಜ್ಜಿ, ತುರಿಕೆ, ಡ್ಯಾಂಡ್ರಫ್ ಇತ್ಯಾದಿ ಆಗಿದ್ರೆ ಅಂಥ ಸಮಸ್ಯೆಗಳು ನಿವಾರಣೆ ಆಗ್ತವೆ. ಜೊತೆಗೆ ಆ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಬಳಸ್ತಕ್ಕಂಥದ್ದು, ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಹಚ್ಚೋದು ಬೇರೆ, ತಲೆಗೆ ಹಚ್ಚೋದು ಬೇರೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಹುಳ್ಕಲ್ ನೋವಿಗೆ ಸಂಬಂಧಪಟ್ಟಂತೆ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಮದ್ದು ಹಾಕಿದ್ರೆ ಹೊಟ್ಟೆಗೆ ಹಾಕಿರ್ತಕ್ಕಂಥ ಮದ್ದಿನ ಸಮಸ್ಯೆ ನಿವಾರಣೆಗೆ ಔಷಧಿ ಲಭ್ಯ ಇದೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡೋದು. ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಜೊತೆಗೆ ನಿಮ್ಮ ಸಮಸ್ಯೆಗಳ ಪರಿಶೀಲನೆಯನ್ನ ಹಸ್ತ ಸಾಮುದ್ರಿಕ ಪರಿಶೀಲನೆ ಮಾಡಿಸ್ಕೋಬೋದು. ಜಾತಕ ಇಲ್ಲದೆ ಇದ್ರೆ, ಜಾತಕ ಇದ್ರೆ ಜಾತಕ ಪರಿಶೀಲನೆ ಮಾಡಿಸ್ಕೋಬೋದು. ಜೊತೆಗೆ ವಾಸ್ತುದೋಷಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆಯನ್ನು ಕೂಡ ಮಾಡಿಸ್ಕೋಬೋದು. ಅಂಗ ಸಾಮುದ್ರಿಕ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತ ಪರಿಶೀಲನೆ ಮಾಡಿಸ್ಕೋಬೋದು. ಯಂತ್ರ, ಮಂತ್ರ, ತಂತ್ರ ಈ ಒಂದು ವಿಧಾನವನ್ನ ಬಳಸ್ಕೊಂಡಿದ್ದೀರಾ ಅಥವಾ ಏನಾದರೂ ಅದನ್ನ ಬಳಕೆ ಮಾಡ್ಕೊಂಡಿದ್ದೀರಾ, ಅದರಿಂದ ಹಾನಿಯಾಗಿದ್ರೆ, ಸಮಸ್ಯೆಗಳು ಉಂಟಾಗಿದ್ರೆ ಅದಕ್ಕೆ ಸಂಬಂಧಪಟ್ಟಂತ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ, ಮಂತ್ರ, ಜಪ, ತಪ ಇತ್ಯಾದಿಗಳಿಂದ ಸಿದ್ಧಿ ಶಕ್ತಿಯನ್ನು ಪಡೆತಕ್ಕಂಥದಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಉಂಟಾಗಿದ್ರೆ ಆ ಒಂದು ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಹಾಗೆ ಕಾನೂನಾತ್ಮಕ ಸಮಸ್ಯೆಗಳು, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿದ್ದು ಕೂಡ ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.